ಹಾ ಬಂತಿಲ್ಲಿ, ಹಾ ಬಂತಿಲ್ಲಿ. ಮತ್ತೆ ಈ ಸ್ಪಾಟ್ ಬಿಟ್ರೆ ಸಿಗಲ್ಲ.
அப்படியே இங்க பார் பாலாஜி கீழே ஒரு தடவை பாரு, இங்க ஒரு தடவை பாரு, அவ்வளவுதான். இங்க பார் பாலாஜி கீழே ஒரு தடவை பாரு, இங்க ஒரு தடவை பாரு, அவ்வளவுதான். ஏ சரண்யா வாங்க.
ಓ, ನೆಟ್ವರ್ಕ್ ಸಿಗ್ತಾ ಇಲ್ಲ.
போங்க சரண்யா, போதும்ல கவிதா?
ಸೊ ಈ ಸ್ಪಾಟ್ ಬಿಟ್ಟು ಆಚೆ ಈಚೆ ಹೋದ್ರೆ ನೆಟ್ವರ್ಕ್ ಸಿಗಲ್ಲ. ವ್ಯೂ ಪಾಯಿಂಟ್ನ ತೋರ್ಪಡಿಸ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಮೂಲಕ ವ್ಯೂ ಪಾಯಿಂಟ್ನ ತೋರ್ಪಡಿಸ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಮೂಲಕ ವೀಕ್ಷಣೆಯನ್ನ ಪಡೆಯಿರಿ, ಯಾಕೆಂದ್ರೆ ಇದು ನೆಟ್ವರ್ಕ್ ಅಭಾವ ಇದೆ. ಸೊ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸುಂದರವಾದ ವ್ಯೂ ಸಿಗುತ್ತೆ. ದಯಮಾಡಿ ದಯಮಾಡಿ ವಿಡಿಯೋ.
ஃபாஸ்ட் ஃபாஸ்ட் குத்திதான் போனீங்க நந்திகிஷோர்.
No network.
இங்க வாங்கல, இங்க நின்னுங்க.
ಸೊ ಮಲೆ ಮಹದೇಶ್ವರರ ಸಮಕಾಲೀನವರು ಮುಳ್ಳಪ್ಪ ಸ್ವಾಮಿಗಳ ದರ್ಶನ ಇದಾಗಿರ್ತದೆ. ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಸೊ 5 ಜನ ಶರಣರು ಏನು ಮಹದೇಶ್ವರರ ಒಂದು ಕಾಲದಲ್ಲಿ ಆಗಮಿಸ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಸೊ ಅದರಲ್ಲಿ ವಿಶೇಷವಾಗಿ ಮುಳ್ಳಪ್ಪ ಸ್ವಾಮಿಗಳು ಚಿಕ್ಕಮಗಳೂರಲ್ಲಿ ನೆಲೆಸಿರ್ತಾರೆ. ಸೊ ಅವರ ಒಂದು ಗದ್ದಿಗೆಯ ದರ್ಶನವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ.
நான் வச்சிருக்கேன்.
ಸೊ ಮಲೆ ಮಹದೇಶ್ವರ ಬೆಟ್ಟದಿಂದ ಚಿಕ್ಕಮಗಳೂರು ಮುಳ್ಳಪ್ಪ ಸ್ವಾಮಿಗಳ ಒಂದು ದರ್ಶನಕ್ಕಾಗಿ ಆಗಮಿಸಿರ್ತೀನಿ
நின்னு நான் சூப்பர் கொண்டு வந்துட்டாங்க. நரேன் நேரம் போடுறேன். கிட்ட வரணும்னா இங்க நின்னு
ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಸೊ ಈ ವಿಡಿಯೋನ ನೋಡಿ ಆಚೆ ಈಚೆ ಮಾಡಿದ್ರೆ ಈ ಲೈವ್ ಕಟ್ಟಾಗೋಗುತ್ತೆ. ಸೊ 2 ಜನ ವೀಕ್ಷಣೆ ಮಾಡ್ತಾರೆ, 2 ಲೈಕ್ ಕೊಟ್ಟಿದ್ದೀರಾ. ಸೊ ಯಾರು ಸಹ ಲೈವ್ ವೀಕ್ಷಣೆಗೆ ಆಗಮಿಸಿಲ್ಲ. ಸೊ ದಯವಿಟ್ಟು ವಿಡಿಯೋ ಮೂಲಕ ಏನು ಈ ಒಂದು ಮುಳ್ಳಯ್ಯನಗಿರಿ ಈ ಒಂದು ಸನ್ನಿಧಿಯ ಮಾಹಿತಿಯನ್ನ ಪಡೆಯಿರಿ ಅಂತ ಹೇಳ್ತಾ ಸೊ ಈ ಒಂದು ಲೈವ್ನ ಅಂತ್ಯಗೊಳಿಸ್ತಾ ಇದ್ದೀನಿ.
வரேன் கீழே இருங்க, கிட்ட வரேன். எங்க வந்து எடுக்கிறது?
இப்படி டர்ன் பண்ணு.